Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾಕಂದರೆ ವೈನ್ ಪ್ರಿಪೇರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಹೋಮ್ ಮೇಡ್ ವೈನ್ ಪ್ರಿಪೇರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀವಿ. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ಡೇ ರ್ಯಾಂಡಮ್ ಆಗಿ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಶ್ರೇಯಾಂಶ್ನು ಅಂಗನವಾಡಿಗೆಲ್ಲ ರೆಡಿ ಮಾಡಿಟ್ಟೆ. ಅಷ್ಟೊತ್ತಿಗೆ ಸಡನ್ ನೆನಪಾಯಿತು, ಅಕ್ಷಯ ನಾನು Haldi ಶಾಸ್ತ್ರಕ್ಕೆ ನಮಗಿನ್ನೂ ಡ್ರೆಸ್ಸೇ ಆಗಿಲ್ಲ. ಹಾಗಾಗಿ ಡ್ರೆಸ್ ಸ್ಟಿಚ್ ಮಾಡಬೇಕು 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 ಅಂತ ಮುಂದಕ್ಕೆ ಹಾಕ್ತಾನೇ ಬರ್ತಾಯಿದ್ದೀವಿ. ಇನ್ನೇನು ಸ್ವಲ್ಪ ದಿನ ಇದೆ ಮದುವೆಗೆ, ಅಷ್ಟೊತ್ತಿಗೆ ರೆಡಿ ಆಗಬೇಕು. ಹಾಗಾಗಿ ಇವತ್ತು ನಾವು ನೆಲ್ಲದಕೆರೆ ಹೋಗ್ತಾಯಿದ್ದೀವಿ. ಜಲ್ಲ ನಾನು ಲಾಸ್ಟ್ ಹೋಗಿದ್ನಲ್ಲ ಆ Haldi ಡ್ರೆಸ್ಸಿಗೆಲ್ಲ ನೋಡ್ಕೊಂಬಂದಿದ್ವಿ. ನಾನು ಅಮ್ಮನ ಜೊತೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಕ ಹೋದಾಗ ಅಲ್ಲಿ ಹೋಗಿ ಇವತ್ತು ಸ್ಟಿಚ್ಚಿಗೆ ಕೊಡೋಣ ಡ್ರೆಸ್ಸಸ್ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಶ್ರೇಯಾಂಶಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ ನಾನು. ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ. ಅವ್ನು ಫುಲ್ ರೆಡಿಯಾಗಿ ಇವತ್ತೇನೋ ಜೋಶ ಶೂ ಎಲ್ಲ ಹಾಕ್ಕೊಂಡಿದ್ದ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಅದು ಅಲ್ಲಿಗೆ ಸ್ಟಾಪ್ ಆಯಿತು. ಶ್ರೇಯಾಂಶಿಗೆ ಮಾತ್ರ ಲಾಟ್ರಿ ಹೊಡಿತು. ಅವನಿಗೆ ಲಾಟ್ರಿ ಮೇಲೆ ಲಾಟ್ರಿ, ರಜಾ ಅಂದರೆ ರಜಾ, ಏನಾದ್ರು ಒಂದು ರೀಸನ್ ಆಗಿ ರಜಾ ತಗೊತಾನೇ ಇದ್ದಾನೆ ಅಂಗನವಾಡಿಗೆ. ಇನ್ನು ನಾಳೆ ಅಂತೂ ಖಂಡಿತವಾಗ್ಲೂ ಏನಾದರೂ ಆಗಲಿ ಅಂಗನವಾಡಿಗೆ ಕಳಿಸ್ತೀನಿ. ಈಗ ಸದ್ಯಕ್ಕೆ ನೆಲ್ಲದಕೆರೆ ಹೋಗೋಕ್ಕೆ ಟೈಮ್ ಆಗಿದೆ. ಹಾಗಾಗಿ ರೆಡಿ ಆಗೋಣ, ಬೇಗ ಬೇಗ ಬನ್ನಿ. ಮತ್ತು ಇನ್ನೊಂದು ನನಗೆ ಸರ್ಪ್ರೈಸಿಂಗ್ ಅನಿಸಿದ್ದು ನಾನು ತೋರಿಸ್ತೀನಿ ಬನ್ನಿ ಏನಂತ. ಶ್ರೀಕುಟಿ, ಶ್ರೀಕುಟಿ ಗೈಸ್, ಏನು ಗೊತ್ತಾ, ನನಗೆ ಫುಲ್ ಶಾಕಿಂಗ್ ಅನಿಸಿದ್ದು. ಟರ್ನ ಶ್ರೀಕುಟಿ, ನಮ್ಮ ಶ್ರೀಕುಟಿ ಜಡೆ ಹಾಕೋಕ್ಕೆ ಕಲ್ತಿದ್ದಾಳೆ ಗೈಸ್. ನಾನು ನಿಜವಾಗ್ಲೂ ಅವಳು ಮಾರ್ನಿಂಗ್ ತಲೆ ಬಚ್ಕೊಬೇಕಾದ್ರೆ ನಂಗೆ ಗೊತ್ತಿಲ್ಲ ಅವಳು ಈ ಥರ ಹಾಕ್ಕೊತಾಳೆ ಅಂತ. ಎಷ್ಟು ನೀಟಾಗಿ ಇವಳೆ ಬಾ ಶ್ರೀಕುಟಿ, ನೋಡಿ ಎಷ್ಟು ನೀಟಾಗಿ ಹಾಕ್ಕೊಂಡಿದ್ದಾಳೆ. ನಾನು ಸಹ ಕಲ್ತಿರೋದಂದರೆ ಡಿಗ್ರಿಯಲ್ಲಿ ಬಂದಾಗ ನಾನು ಜಡೆ ಹಾಕಕ್ಕೆ ಕಲ್ತಿದ್ದೆ. ಅದೊಂದೇ ಹೇರ್ ಸ್ಟೈಲ್ ನಂಗೆ ಗೊತ್ತಿರೋದು. ಈ ನಮ್ಮ ಹುಡುಗಿ ಎಷ್ಟು ಬೇಗ ಕಲ್ತಿದ್ದಾಳೆ ನೋಡಿ. ಇವಳು ಎಲ್ಲದೂ ಕೆಲಸ ಮಾಡ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ತಾಳೆ. ಗುಡ್ ಗರ್ಲ್ ಇವಳು. ನಂಗೆ ತುಂಬ ನಿಜವಾಗ್ಲೂ ಶಾಕ್ ಆಗಿಬಿಡ್ತು ಅವಳು ಜಡೆ ಹಾಕಿದ್ದು. ಇವ್ನು ನೋಡಿ ಅಂಗನವಾಡಿ ರೆಡಿ ಮಾಡಿ. ಶ್ರೇಯಾಂಶ್, ಓಯ್ ಎಲ್ಲಿ ಒಳಗೆ ಬನ್ನಿ. ಮಣ್ಣಲ್ಲಿ ಆಟಾಡಿ ಗೈಸ್, ಯಪ್ಪ ಅವ್ನ ಬಟ್ಟೆಗಳು ನೋಡಂಗಿರಲ್ಲ, ಹಂಗೆ ಮಾಡಿಟ್ಕೊಂಡ್ಬಿಡ್ತಾನೆ ನೋಡಿ. ನಮ್ಮ ಶ್ರೇಯಾಂಶ್ ಬೆಳಗ್ಗೆನೇ ಬೇಗ ಎದ್ದು ಅಂಗನವಾಡಿಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾನೆ. ಆದರೆ ಬ್ರೇಕ್ಫಾಸ್ಟ್ ಮಾತ್ರ ಮಾಡಿಲ್ಲ. ಅವ್ನು ಮೊನ್ನೆ ಬಿದ್ದಿದ್ದಾಯ್ತಾ, ಮುಖದಲ್ಲಿ ನೋಡಿ ಮಾರ್ಕ್ ಎಷ್ಟು ದೊಡ್ಡದಾಗಿ ಕಾಣ್ತಾ ಉಂಟು. ಇವನೇನಾದರೂ ಫಂಕ್ಷನ್ನು ಮದುವೆ ಎಲ್ಲ ಇರ್ಬೇಕಾದ್ರೆ ಈ ಥರ ಮಾರ್ಕ್ ಮಾಡ್ಕೊತ ತಡಿ. ಇಲ್ಲಿ ನೋಡಿ, ಇಲ್ಲಿ ಓ ದೇವ್ರೆ, ಇವನು ಇಲ್ಲಿಂದ ಎಷ್ಟು ಜೋಶಾಗಿ ಓಡ್ತಾನೆ, ಶೂ ಹಾಕೊಡು ಶೂ ಹಾಕೊಡು ಅಂತ. ಅಂಗನವಾಡಿ ತಲುಪ್ತಿದ್ದಂಗೆ ಜೋರು ಅಳು ಬರುತ್ತೆ ಇವನಿಗೆ. ಅಲ್ಲ ಮಗ್ನೇ. ಓಕೆ, ಮಕ್ಕಳನ್ನೆಲ್ಲ ಬತ್ತುಮೈ ಮನೇಲಿ ಬಿಟ್ಟು ನಾವಿವಾಗ ಹೊರಟ್ವಿ. ಗೈಸ್, ಫೈನಲಿ ಇವಾಗ ನಾವು ಮೇಕೇರಿಯಲ್ಲಿದ್ದೀವಿ.
ಮೇಕೇರಿ ಅಲ್ಲ, ಮಡಿಕೇರಿ.
ಮಡಿಕೇರಿಯಲ್ಲಿದ್ದೀವಿ.
ಮೇಕೇರಿಯಲ್ಲಿ ಬಿಡ್ತೀನಿ
ಮಡಿಕೇರಿ ಕರ್ಕೊಂಬಂದು ಬಿಟ್ಟಿದ್ದಾರೆ. ಇವಾಗ ನಾವು ನೆಲ್ಲಿದ್ಕೇರಿ ಅಲ್ಲ, ನೆಲ್ಲಿದ್ಕೇರಿ ಹೋಗೋಕ್ಕೆ ಪ್ರೈವೇಟ್ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ವಿ. ನೋಡೋಣ, ಅಲ್ಲಿಗೆ ಬಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ನಾವು ತುಂಬ ಬಸ್ ಇದೆ ಅಲ್ಲ, ಸಿಗೋದು ಡೌಟ್ ಅಲ್ಲ, ಆ ಥರ.
ಬಸ್ ಇದೆ. ನೋಡೋಣ.
ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ. ನೋಡಿ, ನಾವು ಮೂರು ಜನ ಒಳ್ಳೆ ಕಾಲೇಜಿಗೆ ಹೋಗೋ ಥರ ಕಾಣ್ತಾ ಇದೀವಲ್ಲ. ಇಲ್ಲಿ ಸಿದ್ದಾಪುರಕ್ಕೆ ಬಸ್ ಸಿಕ್ಕಿಲ್ಲ ಈ ಬಸ್ ಸ್ಟ್ಯಾಂಡಲ್ಲಿ, ಹಾಗಾಗಿ ಮತ್ತೆ ನಾವು ಬೇರೆ ಇವಾಗ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಆ ಊರಿಗೆ ಬಸ್ ಸಿಗೋದೇ ಕಷ್ಟ ಆಗಿಬಿಟ್ಟಿದೆ ಗೈಸ್. ಇವರು ಒಂದು ಎರಡು ಬಸ್ ಅಷ್ಟೇ ಇಟ್ಬಿಟ್ಟಿರ್ತಾರೆ. ಇವಾಗ ಇಲ್ಲಿಗೆ ಬಂದ್ವಿ. ಹೆಂಗ ಅನಿಸ್ತಿದೆ ಅನುಷಕ್ಕ, ಬಸ್ ಸಿಗ್ತಲೇ ಇರೋದು?
ಅದೇ ನಾವು ಎಲ್ಲರೂ ಹೊರಟ್ರೆ ಹಿಂಗೆ ಆಗುತ್ತಲ್ಲ ಅಂತ.
ಅಲ್ಲ,
ತುಂಬಾ ವರ್ಷ ಆದ್ಮೇಲೆ ಬಸ್ಸಲ್ಲಿ ಹೊರಟಿದ್ದು.
ಅದು ನೋಡ್ತಾ ಹಿಂಗಾಗ್ಬಿಡ್ತು. ಗೈಸ್, ಫೈನಲಿ ಬಸ್ ಸಿಕ್ತು ನಮಗೆ. ಹಾಗೆ ನಮ್ಮ ಮೂರು ಜನಕ್ಕೂ ಸೀಟ್ ಕೂಡ ಸಿಕ್ತು. ಇವಾಗ ಆರಾಮಾಗಿ ಹೋಗ್ಬೋದು. ನಾನು ಅನ್ಕೊಂಡು ಈ ಸೀಟ್ ಒಬ್ರು ಅಂಕಲ್ ಕುತ್ಕೊಳಕ್ ಬಂದರು, ಮೊಬೈಲ್ ಹಾಕ್ಬಿಟ್ಟು ನಮ್ಮ ಸೀಟ್ ಅಂತ ಹೇಳೋಣ ಅಂತ. ಅಷ್ಟೊತ್ತಿಗೆ ಅವ್ರಿಗೆಲ್ಲ ಸಿಂಗಲ್ ಸೀಟ್ ಇತ್ತು, ಹೋಗ್ಬಿಟ್ರಾ? ಆಮೇಲೆ ಬೇಗ ಬಂದು ಕುತ್ಕೊಂಡ್ಬಿಟ್ವಿ, ಸೀಟ್ ಸಿಕ್ತು. ಇವಾಗ ಖುಷಿ ಆಯ್ತು. ಅಷ್ಟೊತ್ತು ತನಕ ಬಸ್ಸಲ್ಲಿ ಕುತ್ಕೊಂಡು ಸುಸ್ತಾಯ್ತು. ಮತ್ತು ಒಂದು ಆಂಟಿ ತಲೆ ತಿಂತಾ ಇದ್ರು ನಮಗೆ. ನನಗಂತೂ ಯಾವಾಗ ಒಂದ್ಸತಿ ಬಸ್ ಸಿಗುತ್ತೆ ಅನ್ಕೊಂಡೆ. ಬಸ್ ಬಂದು ತಿರುಗಿ ನೋಡ್ತವ್ರೆ, ನಾವು ಬರ್ತಾ ಇದೀವ ಅಂತ ಅವರು. ಚೆನ್ನಾಗಿತ್ತು. ಈಗ ಹೋಗಿ ಅಕ್ಕ ಡ್ರೆಸ್ ಸ್ಟಿಚ್ ಮಾಡ್ಸಕ್ ಹೋಗ್ತಾ ಇದೀವಿ. ಬಟ್ ಅಲ್ಲಿ ಹೇಗೆ ಎಲ್ಲ ಡ್ರೆಸ್ ಇರುತ್ತೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ ಆಯ್ತಾ. ಮತ್ತೆ ನಾವು ಡ್ರೆಸ್ ಏನು ಹೊಲ್ಸ್ತೀವಿ ಅದು ಸೀಕ್ರೆಟ್ ಆಗಿರುತ್ತೆ. ನಾನು ಮುಂಚೆನೇ ಹೇಳಿದಾಗ ಯಾವುದೂ ರಿವೀಲ್ ಮಾಡೋದಿಲ್ಲ. ಎಲ್ಲ ನಮ್ಮದು ಮದುವೆ ಟೈಮಲ್ಲಿ ನಾವು ಹಾಕ್ದಾಗ್ಲೇ ನೀವು ನೋಡಿಬಿಟ್ಟು ಖುಷಿ ಪಡಿ ಅಷ್ಟೇ. ಗೈಸ್, ಫೈನಲಿ ಇವಾಗ ನೆಲ್ಲಿದ್ಕೆರೆ ತಲುಪಿದ್ವಿ. ಬಸ್ಸಲ್ಲಿ ನಮ್ಮ ಅಮ್ಮ ಕುಟಿ ಫುಲ್ ನಿದ್ದೆ ಅಂದ್ರೆ ನಿದ್ದೆ ಇವಳು. ನಾವಿಬ್ರು ಇವಳನ್ನ ನಂಬ್ಕೊಂಡು ಬಂದ್ರೆ ಇವಳು ಆರಾಮ್ ನಿದ್ದೆ ಮಾಡ್ಬಿಟ್ಟಿದ್ದಾಳೆ.
ನಮಗೆ ನೆಲ್ಲದಕೆರೆ ಗೊತ್ತಾಗೋದು.
ಗೊತ್ತಿಲ್ಲ, ನಾವೆಲ್ಲ ಇದ್ರಕ್ಕಿಂತ ಹಿಂದೆ ನೆಲ್ಲಿದ್ಕೆರೆ ಸಿಕ್ತಂತ ಅವಳು ಗಾಬರಿ ಗಾಬರಿಲಿ ಎದುರ್ತಾಗ ಅವಳ ಫೇಸ್ ನೋಡ್ಬೇಕಿತ್ತು. ನಾನು ಅದು ಕ್ಯಾಪ್ಚರ್ ಮಾಡ್ಬೇಕಿತ್ತು, ಮರ್ತೋಯ್ತು.
ಹೌದು.
ಇವಾಗ ಸದ್ಯಕ್ಕೆ ಇಲ್ಲಿಗೆ ಬಂದಿದ್ದೀವಿ, ಇವಾಗ ಝಲ್ಲಾ ಹೋಗ್ತಾ ಇದ್ದೀವಿ. ನೋಡೋಣ. ನಾವು ಅವತ್ತು ಸೆಲೆಕ್ಟ್ ಮಾಡಿ ಅಡ್ವಾನ್ಸ್ ಕೊಟ್ಟು ಬಂದಿದ್ವಿ ಒಂದು ಬಟ್ಟೆ ಸ್ಟಿಚಿಂಗ್ ಕೊಟ್ಟು ಬರ್ತೀವಿ, ಕೊಟ್ಟು ಬರ್ತೀವಿ.
ಇವತ್ತು ಹೋಗಿ ಸ್ಟಿಚಿಂಗ್ ಮೆಷರ್ಮೆಂಟ್ ಎಲ್ಲ ಕೊಟ್ಟು
ಅಮ್ಮು ಕುಟಿ ನೋಡಿ ಅಲ್ಲಿ,
ನಮ್ ಕಡೆ ತಿರುಗು.
ನೋಡಿಲಿ ನಿದ್ದೆ ಮಾಡಿ ಎಷ್ಟು ಫ್ರೆಶ್ ಆಗಿ ಎದ್ದಿದ್ದಾಳೆ.
ಓಹೋ.
ಓಕೆ, ಇವಾಗ ನಾವು ಝಲ್ಲ ಒಳಗಿದ್ದೀವಿ ಗೈಸ್. ಮೆಟೀರಿಯಲ್ ನೋಡ್ತಾ ಇದ್ದೀವಿ ಯಾವ್ದು ತಗೊಳೋದು ಅಂತ.
ಇಲ್ಲಿ ನೋಡಿ, ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಅದು ನಮಗೆ ಕಲರ್ ಸೆಟ್ ಆಗುತ್ತಾ ಇಲ್ವಾ ಅಂತ ಕನ್ಫ್ಯೂಷನಲ್ಲಿದ್ದೀವಿ.
ದಿವಿ ತಾಯಿಗೆ ಇದನ್ನೇ ವಾಪಸ್ ಬೇಕಿನಿಂಗ್ಲು ಇದು ಬೆಚ್ಚಲ್ಲ ನೆಟ್ಟಿಂದ ಮೇಲೆ.
ಗೈಸ್, ಇವಾಗ ಯಾವ ಕಲರ್ಸ್ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನೋಡ್ತಾ ಇದ್ದೀವಿ. ಬಟ್ ಕ್ಯಾಮ್ರಾದಲ್ಲಿ ನೋಡ್ಬೇಕಾದ್ರೆ ಎರಡು ಸೇಮ್ ಕಲರೇ ಕಾಣಿಸ್ತಾ ಉಂಟು. ಇಲ್ಲಿ ನೋಡಿ ಎಷ್ಟೊಂದು ಬಟ್ಟೆಗಳಿದೆ, ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡಿಕೊಡ್ತಾರೆ. But costly
ಕಾಣಿಕೆ
costly. Finally piece ತಗೊಂಡು ಸ್ಟಿಚಿಂಗಿಗೆಲ್ಲ ಕೊಟ್ಬಿಟ್ಟು ಇವಾಗ ಮುಗೀತು, ಟೆನ್ಷನ್ ಥರ ನಿಂತ್ಕೊಂಡಿದ್ದೀವಿ.
ಎಲ್ಲ ಮುಗೀತು.
ಇವಾಗ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟಾದ್ಮೇಲೆ ಅನುಷಕಂಗೆ ಟಾಸ್ಕ್ ಕೊಡೋಣ ಅಂತಿದ್ದೀನಿ.
ಅಯ್ಯೋ ಏನ್ ಟಾಸ್ಕ
ಹೊರಡೋಣ. ಏನು ಟಾಸ್ಕ್ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಇವಾಗ ಹೇಳ್ಬಿಟ್ಟು ಇವ್ರು ರಿವೀಲ್ ಆಗಿಬಿಟ್ಟು ಇವ್ರಿಗೆ ಏನು ಟಾಸ್ಕ್ ಕೊಡೋಕ್ಕಾಗುತ್ತೆ? ಹೊರಡೋಣ ಇವಾಗ ಸದ್ಯಕ್ಕೆ ಮನೆ ಕಡೆ.
ಆಯ್ತು.
ಗೈಸ್, ನಾವು ಹೆಂಗೆ ಹೋಗ್ತಾ ಇದೀವಿ ನೋಡಿ. ಅನುಷಕ ಒಂದು ಕಡೆ, ಅಮ್ಮುಕುಟ್ಟಿ ಒಂದು ಕಡೆ, ನಾನು ಒಂದು ಕಡೆ.
ಕೊಡ್ತಾ ಮನೆ ಅದೇ.
ತುಂಬ ಬಾಯಾರಿಕೆ ಆಗ್ತಿತ್ತು, ಹಾಗಾಗಿ ಇಲ್ಲೊಂದು ರೆಸ್ಟೋರೆಂಟ್ ಹೋಗ್ತಾ ಇದ್ದೀವಿ, ಜ್ಯೂಸ್ ಕುಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು. ಪರಮಕುಟ್ಟಿ ನಮ್ಮ ಅಮ್ಮಕುಟ್ಟಿ ಮಂಡೇ ವೆಜ್ ಆಗಿರೋದ್ರಿಂದ ಅವಳು ವೆಜ್ ರೋಲ್ ತಿಂತಾ ಇದ್ದಾಳೆ. ಹಾಗೆ ಅನು ಅಕ್ಕ ನಾನು ಚಿಕನ್ ರೋಲ್ ತಿಂತಾ ಇದ್ದೀವಿ. ಗೈಸ್, ಚಿಕನ್ ರೋಲ್ ಹಾಗೆ ಮೂಸಂಬಿ ಜ್ಯೂಸ್ ಹೇಗಿದೆ ಅನುಷಕ?
ಓಕೆ, ಚೆನ್ನಾಗಿದೆ.
ಓಕೆ ಓಕೆ ರಾಮ್, ಹೆಂಗಿದೆ ವೆಜ್ ರೋಲ್ ನಿಂದು? ಸೂಪರಾ? ನಮ್ದೇನು ಅಷ್ಟು ಚೆನ್ನಾಗಿಲ್ಲ ಅಲ್ಲ ಅಕ್ಕ?
ಪರೋಟದೊಳಗಿದೆ.
ಪರೋಟ ಒಳಗೆ ಹಾಕ್ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಪರೋಟ ರೋಟಿ ಒಳಗೆ ಹಾಕೋದು ಬಿಟ್ಟು ಪರೋಟ ಒಳಗೆ ಹಾಕೋದು.
ನಂದು ಮಸ್ತ್ ಫೀಲಿಂಗ್ಸ್
ಫೀಲಿಂಗ್ಸಾ?
ಜಾಸ್ತಿ ಫೀಲಿಂಗ್ಸ್ ಇದೆ ಅವರಲ್ಲಿ.
ಫೈನಲಿ ತಿನ್ಕೊಂಡು ಇವಾಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಂ, ಮಡಿಕೇರಿ ಚೇಚಿ ಬಸ್ಸು ಕೂಡ ಸಿಕ್ತು ಇವಾಗ. ಹೆಂಗ ಅನಿಸ್ತಿದೆ ಅಕ್ಕ?
ಖುಷಿಯಾಗಿದ್ದು ಒಂದೇ ವಿಷಯ, ಬಂದಂಗೆ ಬಸ್ ಸಿಕ್ತು ಮಡಿಕೇರಿಗೆ.
ಅಲ್ಲ
ವೇಟ್ ಮಾಡ್ಬೇಕಪ್ಪ, ಎಷ್ಟೊತ್ತಿಗಿರುತ್ತೋ ಬಸ್ ಅಂತಪ್ಪ, ಎಷ್ಟು ಖುಷಿ.
ಗೈಸ್, ತಿನ್ನಕ್ ಬೇರೆ ಹೋಗ್ಬಿಟ್ಟಿದೀವಿ. ತಿನ್ಬೇಕಾದ್ರೆ ಬಸ್ ಬರುತ್ತೆ ಬಸ್ ಬರುತ್ತೆ ಅನ್ಕೊಂಡಿದ್ವಿ. ನಾವು ಬಂದು ಕರೆಕ್ಟ್ ತಿನ್ಕೊಂಡು ನಿಧಾನ ತಿಂದ್ವಿ.
ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ, ಫೋಟೋ ಎಲ್ಲ ತಕೊಂಡ್ವಿ. ಬಂದಿಲ್ಲ ನಿಲ್ಲಕ್ಕೂ ಬಸ್ ಬರೋಕ್ಕೂ ಕರೆಕ್ಟ್ ಆಯ್ತು, ಹತ್ಕೊಂಡು ಆರಾಮಾಗಿ. ಸೀಟ್ ಒಂದು ಸಿಕ್ಕಿಲ್ಲ.
ಯಾಕಂದ್ರೆ ಕರೆಕ್ಟ್ ಬಸ್ ಇಲ್ಲ, ಪದೇ ಪದೇ ಬಸ್ ಏನಿಲ್ಲ, ಟೈಮಿಂಗ್ಸ್ ಕರೆಕ್ಟ್ ಆಗಿರೋದು.
ಇನ್ನು ಸಂಜೆ ಏನಾದರೂ ಹೊರಡ್ಬೇಕಿತ್ತಷ್ಟೇ, ಬಸ್ ಇಲ್ಲ ಅಂದಿದ್ರೆ. ಮತ್ತೆ ಸೀಟ್ ಇರ್ಲಿಲ್ಲ, ಫ್ರಂಟ್ ಎಲ್ಲ ಫುಲ್ ಬುಕ್ಕಿಂಗ್ ಆಗಿದೆ, ಎರಡೆರಡು ಸೀಟ್ ಬಾಕಿ. ಆದ್ರೆ ನಮಗೆ 3 ಜನ ಒಟ್ಟಿಗೆ ಕೂರ್ಬೇಕು, ಹಾಗಾಗಿ ಲಾಸ್ಟ್ ಅಲ್ಲಿ ಕೂತ್ಕೊಂಡಿದೀವಿ. ಇವಾಗ ತಿಂದಿರೋದೆಲ್ಲ ಇಲ್ಲಿ ಡೈಜೆಸ್ಟ್ ಆಗ್ಕೊಂಡು ಗ್ರೈಂಡ್ ಆಗ್ತಾ ಇದೆ ಅಂತ. ವಿಡಿಯೋ
ನೀನು
ಗೈಸ್, ಇವಾಗಷ್ಟೇ ಮೇಕೆರಿ ತಲುಪಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಹೋಗ್ಬಿಟ್ಟು ಅನುಷಕಂಗೆ ಟಾಸ್ಕ್ ಕೊಡ್ಬೇಕಲ್ಲ, ನಂಗೆ ತುಂಬಾನೇ ಬೇಜಾರಾಗ್ತುಂಟು ಪಾಪ.
ಯಾಕೆ ತುಂಬಾ ಬಿಸಿಲಲ್ಲಿರೋದೇನು ಕೊಡಬಾರ್ದು, ಮನೆ ಒಳಗಿರೋದು ಮಾತ್ರ ಸಾಕು.
ಟಾಸ್ಕ್ ಕೊಡ್ಬೇಕಲ್ಲ, ಟಾಸ್ಕ್ ನಮಗೆ ಮಜಾ, ಅಕ್ಕನಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಅದೇ ಥ್ರಿಲ್ಲಿಂಗ್ ಆಗಿರುತ್ತೆ.
ನೋಡೋಣ, ನೀ ಕೊಡು, ನಿನ್ನದು ಡಬಲ್ ಕೊಡ್ತೀನಿ ನಾನು.
ಆದರೆ ನೀವು ಆ ವ್ಲಾಗ್ ನನ್ರಲ್ಲಿ ಬರುತ್ತೆ ಅಂತ ಪ್ಲೀಸ್ ಅನ್ಕೊಳಕ್ಕೆ ಹೋಗ್ಬೇಡಿ. ಅಕ್ಕನ ವ್ಲಾಗ್ ಅಕ್ಕಂದಲ್ಲಿ ಬರುತ್ತೆ, ಅವ್ರದ್ರಲ್ಲೇ ಹೋಗಿ ನೋಡಿ, RV ಡೈರೀಸಲ್ಲಿ ಇರುತ್ತೆ. ಓಕೆ, ಚೆನ್ನಾಗಿ ನಂಗೆ ಒಂಥರ ಕುತೂಹಲ ಜಾಸ್ತಿ ಆಗ್ತುಂಟು, ಹೆಂಗೆ ಮಾಡ್ತಾರ ಹೆಂಗೆ ಮಾಡ್ತಾರ ಏನಂತ.
ನನಗೆ ಭಯ ಜಾಸ್ತಿ ಆಗ್ತುಂಟು ನನಗೆ.
ಮತ್ತು ಇನ್ನೊಂದು ಭಯ ಏನಂದರೆ, ನನಗೆ ಅದಕ್ಕೂ ಅಪ್ಪ ಕೊಟ್ಬಿಟ್ರೆ, ನನ್ನ ಮಗ ಕೊಟ್ಬಿಟ್ಟು ಅಪ್ಪ ಕೊಟ್ಬಿಡ್ತಾರೆ, ಅದೊಂದು ಸ್ವಲ್ಪ
ಕೊಟ್ಟೆ ಕೊಡ್ತೀನಿ, ಅದು ಡೌಟೇ ಬೇಡ ನಿನಗೆ.
ಭಯ ಉಂಟು.
ನಾ ಸ್ಕ್ರಿಪ್ಟ್ ಬರೀತೀನಿ, ಸ್ಕ್ರಿಪ್ಟ್ ಬರೆದು ಕೊಡ್ತೀನಿ ನಿನಗೆ.
ಇವತ್ತು ಬೇಕಾದ್ರೆ ನಾನು ಮಾಡಿದ್ದು ನೋಡಿ ಅದ್ರನ್ನ ಜಾಸ್ತಿ ಮಾಡ್ತಾನೆ ಗೈಸ್.
ಹಾ, ಮಾಡ್ತೀನಿ, No doubt.
ನೋಡೋಣ ನೋಡೋಣ. ನಮ್ಮ ಕ್ಯಾಮ್ರಾಮ್ಯಾನ್ ಇವರೇ ಆಗಿರ್ತಾರೆ ಇವತ್ತು, ಇವರೇ ಆಗಿರ್ತಾರೆ.
ಯಾ ಯಾ ನಾನೇ.
ನೋಡೋಣ ಹೆಂಗ್ ಮಾಡ್ತಾರೆ ಅಕ್ಕ ಅಂತ.
ಪೋಸ್ಟ್ ತಂದಿತ್ತು ನಾನು ಇಪ್ಪ ಬರ್.
ಇವಾಗ ಸದ್ಯಕ್ಕೆ ಮನೆಗೆ ಹೋದ ತಕ್ಷಣ ಟಾಸ್ಕ್ ಸ್ಟಾರ್ಟ್ ಮಾಡೋಣ.
ಕ್ಯಾಮರಾ
ಒಂದು ಗ್ಲಾಸ್ ನೀರು ಕುಡಿಬೇಕು ನನಗೆ ಫಸ್ಟ್, ಆಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಅದೇ ಫಸ್ಟ್ ರೆಸ್ಟ್ ಸ್ವಲ್ಪ 5 ಮಿನಿಟ್ಸ್ ಆಮೇಲೆ. ಹಾಗೆ ಡ್ರೆಸ್ ಎಲ್ಲ ಸ್ಟಿಚ್ ಕೊಟ್ವಿ, ಚೆನ್ನಾಗಿ ಬಂದಿದೆ.
ಹಾಂ, ಕೊಟ್ವಿ. ಏನಕ್ಕ?
ಅಲ್ಲ ಅಲ್ಲ ಬಂದಿದೆ
ಹ್ಞೂ ಹ್ಞೂ
ಅಲ್ಲ,
ಗೊತ್ತಿಲ್ಲ,
ಹೇಳ್ತಲ್ವ
ಚೆನ್ನಾಗಿ
ಹೇಳಿದೀವಿ.
ಹಾಂ ಅಂತ ಗೊತ್ತಿಲ್ಲ, ನೋಡೋಣ.
ಕೊಟ್ಟಿದ್ದೀವಿ, ಹೆಂಗೆ ಬರುತ್ತೆ ಗೊತ್ತಿಲ್ಲ.
ಅದೆಲ್ಲ ಹಲ್ದಿಗೆ ಹಾಕೊಂಡು ನಾವು ಮಿಂಚೋದು ಇವಾಗ ನೋಡೋಕ್ಕಾಗ್ತಿಲ್ಲ ನನಗೆ, ನೆನ್ಸ್ಕೊಳಕ್ಕೆ ಯೋಚನೆ
ಯೋಚನೆ ಮಾಡಕ್ಕಾಗಲ್ಲ.
ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ.
ಮಾಡೋಕ್ಕಾಗ್ತಾಯಿಲ್ಲ, ಆಗ್ತಿಲ್ಲ. ಹೆಂಗೆ ಬರುತ್ತೋ ಗೊತ್ತಿಲ್ಲ. ಒಟ್ಟು ನಾವು ಹೇಳಿರೋ ಪ್ಯಾಟ್ರನ್ ಮಸ್ತಾಗಿದೆ, ಅವ್ರಿಗೆ ಹೊಲಿಯೋದ್ರ ಮೇಲೆ ಡಿಪೆಂಡ್ ಗೈಸ್.
ಹ್ಮ್ ಹ್ಮ್ ಹೌದು,
ಏನೋ ನೋಡೋಣ, ನಾವು ಕೊಟ್ಟಿರೋ ದುಡ್ಡಿಗೆ ಚೆನ್ನಾಗಿ ಹೊಲ್ಕೊಟ್ರೆ ಸಾಕು.
ಅಷ್ಟೇ.
ಯಾಕಂದರೆ ನಾವು ಏನೇನೋ ಕನ್ಸಿಟ್ಕೊಂಡಿರ್ತೀವಿ, ಹಂಗೆ ಮೆರಿಬೇಕು ಹಿಂಗೆ ಮೆರಿಬೇಕು ಮದುವೆಯಲ್ಲಿ ಅಂತ, ಹಂಗೆಲ್ಲ ಮೆರಿಯೋಣ.
ಅದೇ ಹಿಂಗೆ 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 ಹೊಲಿಬೇಕು.
ಈಗ ಸದ್ಯಕ್ಕೆ ಮನೆಗೆ ಹೋಗ್ತಾಯಿದ್ದೀವಿ, ಮತ್ತೆ ಸಿಗ್ತೀನಿ. ಅಕ್ಕನಿಗೆ ಟಾಸ್ಕ್ ಕೊಡ್ಬೇಕಾ, ಮಧ್ಯದಲ್ಲಿ ಅಕ್ಕಂದು ವ್ಯಥೆಗಳನ್ನೆಲ್ಲ ತೋರಿಸ್ತೀನಿ ನಾನು ನಿಮಗೆ, ಹೆಂಗಿರ್ತಾರೆ ಅಂತ ನಂದು ವ್ಲಾಗಲ್ಲಿ.
ವ್ಯಥೆ ಮೀನ್ಸ್
ಹೆಂಗೆ ಗೊತ್ತಾ, ಚೇಚಿ ಎಂತ ಅಷ್ಟೆಲ್ಲ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿರುತ್ತಲ್ಲ, ಸಾಗು ಅಂತೆಲ್ಲ ಹೇಳೋದು, ಅದು ಕಷ್ಟಪಾಡು ಹಂಗೆ.
ಸುಸ್ತಾಗ್ತಾನೆ. ಅಯ್ಯೋ ಕಷ್ಟಪಾಡು.
ಇಲ್ಲಿ ನೋಡಿ ಎಂಟಿ ಪ್ಲೇಸ್, ನಾವೇ ಮೂರು ಜನ ಈ ರೋಡಲ್ಲಿ.
ಕಾರ್ ಬರ್ಬೇಕಿತ್ತು, ಬೇಡ ಅಂತ.
ಕಾರ್ ಹೇಳೋಣ ಅಂತಿದ್ವಿ, ಪಾಪ ಅಕ್ಷಯಣ್ಣಂಗೆ ವರ್ಕ್ ಅಷ್ಟೊಂದಿರುತ್ತೆ, ಅದಕ್ಕೆ ನಡ್ಕೊಂಡೇ ಹೋಗೋಣ ಅಂತೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವತ್ತು ಹಿಂಗೆ ಸಿಕ್ಕಿಲ್ಲ ಅಲ್ಲ,
ತುಂಬಾನೇ ಆಯ್ತು ನಡ್ಕೊಂಡು ಹೋಗಿ ಹಿಂಗೆ.
ನಡ್ಕೊಂಡು ಹೋಗಿ. ನಾನು ಹೋಗಿದ್ದೀನಿ, ಅಕ್ಕನಿಗೆ ಅಕ್ಕ ಹಿಂಗೆ ಹೋಗಿಲ್ಲ, ನಾವಿಬ್ಬರು ನಡ್ಕೊಂಡು ಹೋಗಿ.
ನಾನು ಹೋಗಿದ್ದೀನಿ.
ಅಂದ್ರೆ ನಾವ್ ಅಲ್ಲಿ ನಡಿತೀವಿ, ಇಲ್ಲಿ ಈ ರೋಡಲ್ಲಿ ನಡ್ದು ತುಂಬಾ ಆಯ್ತು.
ಹಾಂ, ಇಲ್ಲಿ ಇಲ್ಲಿ ನಡ್ತಿ ಇಲ್ಲ ಅಕ್ಕ. ಹ್ಞೂ, ಇವಾಗ ಅವ್ರು ಫುಲ್ ಕಾಲೇಜ್ ಟೈಮಲ್ಲಿ ನಡೆದಿರೋದು, ಇವತ್ತೇ ಆಲ್ಮೋಸ್ಟ್ ಅವರು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದು ಎಲ್ಲ.
ಕಾಲೇಜ್ ಟೈಮಲ್ಲಿ ನಡೆದಿದ್ದು ನಡ್ದಿರೋದು.
ಅದೊಂದು ಮೆಮೊರಿ ಅಕ್ಕನಿಗೆ ಕ್ರಿಯೇಟ್ ಆಯಿತು ಅಲ್ಲ ಅಕ್ಕ ಅನಿಸ್ತು ನಮಗೆ.
ಹೌದು, ಕಾಲೇಜಿಗೆ ಹೋದಂಗೆ ಅನ್ಸ್ತಿದೆ.
ಇನ್ನೊಂದು ನನಗೆ ಎಂಥ ಖುಷಿಯಾಗಿ ಗೊತ್ತಾ, ಬಸ್ಸಲ್ಲಿ ಬಂದಿದ್ದು ಕಂಡಕ್ಟರ್ ಕೇಳಿದ್ರು ಕಾಲೇಜ್ ಇಲ್ವಾ ಇವತ್ತು ಅಂತೆ. ನನಗಂತೂ
ಇಷ್ಟು ದೈತ್ಯ ಅವತಾರ ನೋಡಿನೂ ಕಾಲೇಜ್.
ನಮ್ಮಿಬ್ರು, ನನಗೂ ಅಕ್ಕನಿಗಂತೂ ಬಟರ್ಫ್ಲೈ ಎಲ್ಲ ಆಡ್ತಾಯಿತ್ತು. ಒಂದ್ಸಲ ಇವಳಿಗೆ ಬಿಡಿ ಇಲ್ಲಿ ಕಾಲೇಜ್ ಹೋಗ್ತಾ ಇರೋದು, ನಮ್ಮಿಬ್ರಿಗೆ ಕೇಳ್ಬಿಟ್ರಲ್ಲ, ಅಯ್ಯೋ ಖುಷಿ ಅಂದರೆ ಖುಷಿ ನಮ್ಮಿಬ್ರಿಗೆ.
ಅಯ್ಯೋ ಏನ್ ಖುಷಿ.
ಸಖತ್ತಾಗಿತ್ತಲ್ಲಕ್ಕ. ಇದೇ ಥರ ಎಲ್ಲರೂ ಕೇಳಿ ನಮಗೆ ಕಾಲೇಜ್ ಹೋಗ್ತಿದ್ದೀರಾ, ಏನು ಓದ್ತಿದ್ದೀರಾ ಅಂತಾನೆ ಕೇಳಿ ಪ್ಲೀಸ್, ಅವಾಗ ನಮಗೆ ಸ್ವಲ್ಪ ಖುಷಿಯಾಗುತ್ತೆ.
ಕೇಳಿ ಅಷ್ಟೇ. ಎಷ್ಟು ಮಕ್ಳಿಗೆ ಮದುವೆ ಆಗ್ಲಿಕ್ಕೆ ಆಯ್ತಾ?
ಅದು ಮಾತ್ರ ಕೇಳಬೇಡಿ.
ಹಾಗೆ
ಚೆನ್ನಾಗಿತ್ತು ಗೈಸ್ ಇವತ್ತಿನ ಡೇ, ತುಂಬ ಚೆನ್ನಾಗಿತ್ತು. ಯಾವಾಗಲೂ ಹಿಂಗೇನೆ ಖುಷಿಯಾಗಿರಬೇಕು, ನಂಗೆ ಅದೇ ಖುಷಿ.
ಇರೋಣ, ಇರ್ತೀವಿ.
ಹಾಂ,
ನಾನಂತೂ ಪಕ್ಕ ಇರ್ತೀನಿ.
ಹೌದು.
ಇವಾಗ ಹೊರಡೋಣ ಬನ್ನಿ. ಮನೆ ತಲುಪಿದ್ವಿ. ಅಕ್ಕನಿಗೆ ಆಲ್ರೆಡಿ ಟಾಸ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಟಾಸ್ಕ್ ಕೊಟ್ಬಿಟ್ಟಿದ್ದೀನಿ, ಪಾಪ ಫುಲ್ ಚಂಡಿ ಮಾಡಿಟ್ಟಿದ್ದೀನಿ, ಅದಕ್ಕೆ ರೆಡಿಯಾಗಕ್ಕೆ ಹೋಗಿದ್ದಾರೆ. ಇನ್ನು ಬಂದಮೇಲೆ ಇನ್ನೂ ಸಿಕ್ಕಾಪಟ್ಟೆ ಕೊಡೋಣ, ಹಾರ್ಡ್ ವರ್ಕ್ ಮಾಡ್ಸೋಣ, ವೀಡಿಯೋ ಚೆನ್ನಾಗಿ ಓಡಲಿ, ಅದಕ್ಕೆ ಅಷ್ಟು ಕಷ್ಟ ಕೊಡ್ತಾಯಿದ್ದೀನಿ ಅಕ್ಕ, ಬೇಜಾರಾಗಬೇಡಿ. ನೋಡೋಣ ಇನ್ನು ನೆಕ್ಸ್ಟ್ ಏನೇನು ಕೊಡೋದು ಅಂತ ನಾನು ಫುಲ್ ನೋಟ್ ಮಾಡ್ಕೊಂಡು ತಲೆಯಲ್ಲಿದ್ದೆ. ಇವಾಗ ಅಕ್ಕನಿಗೆ ಕೊಡಬೇಕಾದ್ರೆ ಮರ್ತು ಮರ್ತು ಹೋಗ್ತಿದ್ದೆ. ಕೊಡೋಣ ಕೊಡೋಣ ನೆಕ್ಸ್ಟ್ ಎಲ್ಲ ಪ್ಲ್ಯಾನ್. ಇಲ್ಲಿ ನೋಡಿ ಕ್ಯಾಮ್ರಾಮನ್ ಹೆಂಗೆ ಅನಿಸ್ತಿದೆ ಅಮ್ಕುಟಿ?
ನನಗೆ ತುಂಬ ಎಂತ ಎಕ್ಸೈಟ್ ಆಗಿದ್ದೀನಿ.
ಹಾಂ, ಹೆಂಗೆ?
ಇವಾಗಲೇ ತುಂಬ ಕಷ್ಟಪಡ್ತಿದ್ರು ಅಕ್ಕನ.
ಹ್ಞೂ,
ಇನ್ನು ನೆಕ್ಸ್ಟ್ ಆಗಲ್ಲ.
ಸಾಕು, ಅಕ್ಕನಿಗೆ ಸ್ಟಾರ್ಟಿಂಗ್ ಎರಡಕ್ಕೆ ಸುಸ್ತಾಗೋಯ್ತು.
ಅಯ್ಯೋ ನನಗೆ ನೋಡಿ ಸುಸ್ತಾಯ್ತು. ತುಂಬ ಇದ್ದಾರೆ ಅಕ್ಕ.
ಹಂಗೆ ಕೊಟ್ಟಿದ್ದೀನಿ ಗೈಸ್. ಇದು ವ್ಲಾಗ್ ನೀವು ನೋಡಲೇಬೇಕು ಅಕ್ಕನ ಚಾನಲಲ್ಲಿ, ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿರುತ್ತೆ, ಸಖತ್ತಾಗಿರುತ್ತೆ.
ಇವತ್ತು ಹಾಕಲ್ಲ, ನಾಳೆ ಹಾಕ್ತೀವಿ.
ಹಾಂ, ನಾಳೆ ಹಾಕ್ತೀವಿ, ಅವಾಗ ನೋಡ್ಕೊಳ್ಳಿ. ಓಕೆ, ಅಕ್ಕನಿಗೆ ಒಂದು ಸತಿ ಸ್ನಾನ ಮಾಡ್ತಾಯಿತ್ತು.
ಆಯ್ತಾ?
ಹೆಂಗನ್ಸ್ತಕ್ಕ?
ಟಾಸ್ಕ್ ಮುಗೀತಾ?
ಅಷ್ಟೇನಿಲ್ಲ ಇದೆ. ಇನ್ನು ನೆಕ್ಸ್ಟ್ ಓ ಶೆಟ್, ನಂಗೆ ಈ ಡ್ರೆಸ್ ಇಷ್ಟ ಆಗ್ತಾಯಿಲ್ಲ ಅಕ್ಕ, ಹೋಗಿ ಬೇರೆ ಡ್ರೆಸ್ ಹಾಕೊಂಬನ್ನಿ. ಹೋಗಿ, ಚೆನ್ನಾಗಿಲ್ಲ, ನನಗೆ ಇಷ್ಟ ಆಗ್ತಿಲ್ಲ, ಹೋಗಿ
ನಂಗೆ ತುಂಬಾ ತುಂಬಾ ಕಷ್ಟ ಕೆಲಸ ಅದೇ ಬಟ್ಟೆ ಚೇಂಜ್ ಮಾಡೋದು.
ಚೇಂಜ್ ಮಾಡ್ಕೊಂಡು ಬನ್ನಿ, ಅದೇ ನನಗೆ ಗೊತ್ತಿಲ್ಲ ಹೋಗ.
ಬೇರೆ ಇನ್ನೊಂದು.
ಓಕೆ, ಅಕ್ಕನಿಗೆ ಇವಾಗ ಒಂದು ಟಾಸ್ಕ್ ಕೊಟ್ಟಿದ್ದೀನಿ. ಅಕ್ಕ ಹೇಳ್ತದೆ ಇದೇ ಸಾಕು ದಿವ್ಯಾ, ಫೈನಲ್ ಟಾಸ್ಕ್ ಮಾಡು ಅಂತ. ಅದು ಹೆಂಗೆ ಕೇಳೋಕ್ಕಾಗುತ್ತಲ್ಲ ಗೈಸ್, ನನ್ನಿಷ್ಟ. ಹಾಗಾಗಿ
ಅಕ್ಕ ನೋಡೋಕ್ ಬೇಜಾರೇ ಆಗ್ತಾ ಇಲ್ಲಲ್ಲ. ನಾನೆಲ್ಲಾಗಿದ್ರೆ ಇಷ್ಟೆಲ್ಲ ಮಾಡಿಸ್ತಾನೆ ಇರ್ಲಿಲ್ಲ. ಅದು ತಣ್ಣೀರ್ ತಲೆ ಮೇಲೆ.
ನಾನಾದರೆ ಮಾಡಿ ಗೈಸ್ ತುಂಬ ಮಜವಾಗಿದೆ ಇದೆಲ್ಲ. ಅಕ್ಕಂದ್ರ ಒಳಗಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ, ಸಖತ್ತಾಗಿದೆ. ಚೆನ್ನಾಗಿ ಆಟಾಡ್ಸಿದ್ದೀನಿ ಗೈಸ್, ಸಿಕ್ಕಾಪಟ್ಟೆ ನಗು ಕೂಡ ಬರುತ್ತೆ. ಇವಾಗ ಲಾಸ್ಟ್ ಅಂತ ಅಕ್ಕನ ಪ್ರಕಾರ ಇದು ಲಾಸ್ಟ್. ಅದೇ ನಾನು ಇನ್ನೊಂದು ಬೇರೆ ಒಂದು ಇಟ್ಕೊಂಡಿದ್ದೀನಿ, ಅದನ್ನು ಮಾಡಿಸಿ ಫೈನಲ್ ಮಾಡಿಸ್ತೀನಿ. ಅದೇನು ಅಂತ ಅಕ್ಕನ ಬ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಕೆ, ನೋಡೋಣ.
ಹಾಂ ಗೈಸ್, ಫೈನಲಿ ಅಕ್ಕನಿಗೆ ಟಾಸ್ಕ್ ಎಲ್ಲ ಕೊಟ್ಟೆ. ಪಾಪ ಮಾಡಿದರು, ನಾನು ಹೇಳಿದ್ದೆಲ್ಲ ಮಾಡಿದರು. ಇವಾಗ ಸದ್ಯಕ್ಕೆ ಟಾಸ್ಕ್ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಎಲ್ಲ ಬಾಕಿ ಇದೆ, ಈಗ ಹೋಗಿ ಕೆಲಸ ಮಾಡಬೇಕು. ಓಕೆ, ಮನೆಗೆ ಬಂದವಳೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಟ್ಟೆಗಳಿತ್ತು ಅದನ್ನೆಲ್ಲ ವಾಶ್ ಮಾಡಿಟ್ಟು, ಹಾಗೆ ವಾಶ್ರೂಮ್ ಒಂದು ಕ್ಲೀನ್ ಮಾಡಿದ್ದಿಲ್ಲ, ಅದೊಂದು ಕ್ಲೀನ್ ಮಾಡಿದೆ. ಮತ್ತು ಇವತ್ತಿನ ಡಿನ್ನರಿಗೆ ಬೀಟ್ರೂಟ್ ಪಲ್ಯ ನಾನು ಮಾಡಿದೆ, ಅಮ್ಮ ಒಣಗಿದ ಮೀನು ಸಾರು ಮಾಡಿದ್ದಾರೆ. ಹಾಗೆ ರೈಸಿಗೆ ಹೊರಗಡೆ ಅಕ್ಕಿ ಅಲ್ಲ ಬೆಂಕಿ ಹಾಕಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಶ್ರೀಕುಟಿ ಏನೋ ಒಂದು ರೆಸಿಪಿ ಮಾಡ್ಕೊತಿದ್ದಲ್ಲ, ಅವಳಿಗೆ ಏನಂತ ಕೇಳೋಣ. ಶ್ರೀಕುಟಿ, ಏನು ಮಾಡ್ತಾಯಿದ್ದೀರಾ?
Potato fry.
Potato fry ಮಾಡ್ತಿದ್ದೀರಾ? ನಮ್ಮ ಶ್ರೀಕುಟಿಗೆ ಜಡೆ ಮಾತ್ರ ಕಟ್ಟಕ್ಕೆ ಬರುತ್ತೆ ಅಂತ ಅಂದ್ಕೊಂಡೆ, ಇವಳಿಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ರೆಸಿಪಿ ಮಾಡ್ಕೊಳಕ್ಕೂ ಬರುತ್ತೆ. ಅವಳೇ ಮಾಡ್ಕೊತಾಳೆ, ಅವಳೇ ತಿಂತಾಳೆ. ಬಜ್ಜಿ ಎಲ್ಲ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ. ಲಾಸ್ಟ್ ಟೈಮ್ ಮಾಡಿದಲ್ಲ ಶ್ರೀಕುಟಿ? ಸನ್ನಿ ನೋಡಿ ಅಕ್ಕ ಯಾವಾಗ ಮಾಡಿ ನಂಗೆ ಕೊಡ್ತಾಳೆ ಅಂತ ನೋಡ್ತಾ ಇದ್ದಾನೆ. ಶ್ರೀಕುಟಿ ಮಾಡ್ಕೊಳೋದು ನೋಡಿ ನನಗೂ ಬೇಕು ಅಂತ ಅಮ್ಮನ ಹತ್ರ ಹೋಗಿ ಕಟ್ ಮಾಡಿಸ್ಕೊಂಡು ಇದನ್ನು ಪೊಟ್ಯಾಟೊದೆಲ್ಲ ಸಿಪ್ಪೆ ತೆಗೆದು ಕೊಟ್ಟು ಬಂದಿದ್ದಾನೆ. ಅಲ್ಲ ಶ್ರೇಯಾಂಶ್?
ನನಗೆ ಒಂದಿದೆ.
ಶ್ರೀಕುಟಿ ಹೆಂಗೆ ಮಾಡ್ತೀರಾ ಇದು ಪೊಟ್ಯಾಟೊ ಫ್ರೈ?
ನಂಗೆ ಕಾಟಿದೆ.
ಕಾಟಿದ್ದೀರು? ಓಕೆ, ನಮ್ಮ ಶ್ರೀಕುಟ್ಟಿ ತೋರಿಸ್ಕೊಡ್ತಾರೆ ಹೇಗೆ ಮಾಡೋದಂತ. ಈಗ ಫಸ್ಟು ಪೊಟ್ಯಾಟೊನ ಈ ಥರ ಸಣ್ಣದಾಗಿ ಸ್ಲೈಸ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಓಕೆ, ಫುಲ್ ನೀಟಾಗಿ ಕಟ್ ಆಗಬೇಕಂತೆ. ನಾನು ಕಟ್ ಮಾಡಿಕೊಡ್ತೀನಿ ಅಂದರೆ ಬೇಡ, ನಾನೇ ಕಟ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಸೆಲ್ಫ್ ಸರ್ವಿಸ್ ಮಾಡ್ಕೊತಿದ್ದಾರೆ ಇವಾಗ. ನೋಡೋಣ ಹೇಗೆ ರೆಸಿಪಿ ಮಾಡ್ತಾರೆ ಅಂತ. ಮೆಲ್ಲ ಶ್ರೀಕುಟ್ಟಿ. ಓಕೆ, ಇವಾಗ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದಾರೆ ಶ್ರೀಕುಟ್ಟಿ. ನೆಕ್ಸ್ಟ್ ಏನು ಮಾಡ್ತಾರೆ ನೋಡೋಣ. ಹೇಳ್ಬೇಕು ಏನದು?
ಉಪ್ಪು.
ಉಪ್ಪು. ಓಪನ್ ಮಾಡಬೇಕಾ? ಓಕೆ, ಫಸ್ಟು ಉಪ್ಪು ಹಾಕ್ಕೊಳ್ಬೇಕು. ನೆಕ್ಸ್ಟು ಖಾರದ ಪುಡಿ ಹಾಕ್ಕೊಬೇಕು. ಖಾರ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಶ್ರೀಕುಟಿ, ಯಾರು ಹೇಳ್ಕೊಟ್ಟಿದ್ದೀ ರೆಸಿಪಿ?
ಆರು ಪಂತನತ್ಲ.
ಕನ್ನಡದಲ್ಲಿ ಮಾತಾಡಿ. ಯಾರು ಹೇಳ್ಕೊಟ್ಟಿಲ್ವಾ? ನೀವೇ ಕಲ್ತ್ಕೊಂಡಿದ್ದಾ? ಓಕೆ. ಶ್ರೀಷ್ಣನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾನೆ. ಒಂದ್ಸತಿ ಅವನದು ಶಾರ್ಟ್ಸ್ ಮಾಡಾಕಿದ್ದೆ, ಎಗ್ಗಿಂದೇನೋ ಮಾಡಿದ್ದ.
ನಾನು.
ಹಾಂ, ಸನ್ನಿನೂ ತುಂಬ ಚೆನ್ನಾಗಿ ಮಾಡ್ತಾನೆ. ಸನ್ನಿ, ಏನು ರೆಸಿಪಿ ಮಾಡ್ತೀರಾ? ಹ್ಞೂ.
ಹಿಂಗೆ ಆಗ್ತದ್ದು.
ಹಾಂ.
ಕಟ್ಟಲ್ಲಿ ಬಿಡ್ತಿರೋದು.
ಹಾಂ.
ಎಲ್ಲ ಹಾಕೋದು.
ಎಲ್ಲ ಮಾಡ್ತೀರಲ್ಲ ನೋಡಿ, ಸನ್ನಿನೂ ಕಲ್ತಿದ್ದಾನೆ. ಎಲ್ಲರೂ ನಮ್ಮನೇಲಿ ಎಲ್ಲರೂ ಕುಕ್ಕಿಂಗ್ ಸ್ಟಾರ್ಸ್, ಎಲ್ಲರೂ ರೆಸಿಪಿ ಮಾಡ್ತಾರೆ ಅಲ್ಲ ಶ್ರೇಯಾಂಶ್? ಹ್ಞೂ.
ಇದೇನಿದು?
ಅದು ಹಾಂ, ಮ್ಯಾಂಗೋ.
ಮನ.
ಹಾಂ, ನೆಕ್ಸ್ಟ್ ಏನು ಮಾಡಬೇಕು ಶ್ರೀಗುಟ್ಟಿ?
ಮ್ಯಾಂಗೋ. ಫ್ರೈ.
ಫ್ರೈ ಮಾಡಬೇಕು. ಅದಕ್ಕೆ ಏನು ಬೇಕು?
ಆಯಿಲ್.
ಹಾಂ.
ಪ್ಯಾನ್.
ದೋಸೆ ತವಾ ತಗೊಳ್ಬೋದು, ಇಲ್ಲ ಬಾಣಲಿಗೆನೆ ಎಣ್ಣೆ ಹಾಕ್ಕೊಂಡು ಈ ಥರ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ರೋಸ್ಟ್ ಮಾಡ್ಕೊಬೇಕು. ಡಬಲ್ ಸೈಡ್ ರೋಸ್ಟ್ ಮಾಡ್ಕೊಬೇಕು. ಲಾಸ್ಟ್ ಆದಮೇಲೆ ಹಾಂ ತಿರ್ಗಿಸ್ಬೇಕು ಆಮೇಲೆ ಅಲ್ಲ.
ಹಿಂಗೆ ತಿರುಗಬೇಕು.
ಹಾಂ, ನೋಡಿ, ನಾನು ಹೇಳಕ್ಕೆ ಮರ್ತೋದೆ. ಆಮೇಲೆ ತಿರ್ಗಿಸ್ಬೇಕು. ಲಾಸ್ಟ್ ಫೈನಲ್ ಹೇಗೆ ಬಂದಿರುತ್ತೆ ಅಂತ ಆಮೇಲೆ ತೋರಿಸ್ತೀನಿ ಶ್ರೀಕುಟಿ ಎಲ್ಲ ರೆಡಿ ಆದಮೇಲೆ. ಓಕೆ ಶ್ರೀಕುಟಿ?
ಓಕೆ. ಉಂಡುಂಡ.
ಹಾಂ, ಉಂಡು. ಗೈಸ್, ಫೈನಲಿ ಚಿಪ್ಸ್ ಈ ಥರ ಬಂದಿದೆ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ಬಂದಿದೆ. ಇದು ಶ್ರೀಕುಟಿಗೆ ತುಂಬ ಇಷ್ಟ. ಅವಳಿಗಿದೆ ಸಾಕು ಊಟ ಮಾಡೋಕ್ಕೆ. ಇದು ಎಲ್ಲ ಚಿಕ್ಕದಾಗಿರ್ಬೋದು, ಏನು ನೀವು ಮಾಡಿಕೊಟ್ರು ಅವಳು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಇದೊಂದು ಇದರಲ್ಲಿ ಮಾತ್ರ ನೀವೇನು ಕೊಟ್ಟರು ತಿಂತಾಳೆ. ನೋಡಿ ಶ್ರೀಕುಟಿ, ಡನ್ನಾ? ನಿಮ್ಮ ಫೇವ್ರೇಟ್ ಅದು? ಮಾತಾಡಬೇಕಪ್ಪ. ಓಕೆ, ಇನ್ನಿಷ್ಟು ಬಾಕಿ ಇದೆ. ಇನ್ನಿಷ್ಟಾದರೆ ಪೊಟ್ಯಾಟೊ ಫ್ರೈ ರೆಡಿ.
എനിക്ക്.
ಕರೆಕ್ಟ್ ಇದೆಯಾ?
എനിക്ക്.
ಹ್ಞೂ.
എനിക്ക് തരാം. എനിക്ക് ഇതായിട്ട് തിന്നാം. ഓക്കെ, ഇതായിട്ട് തിന്നാൻ വരി.
ಹೋಯ್ ಕಳ್ಸೋಳು.
ಇವತ್ತಿನ ಕಿವಿ ಮಾತು: ಊರೆಲ್ಲ ನೂರು ಮಾತಾಡಿದರೂ ನೀನು ನೀನಾಗಿರು, ಏಕೆಂದರೆ ನಿನ್ನ ಬಗ್ಗೆ ನಿನಗಷ್ಟೇ ಗೊತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೇನೆ. Tata, bye bye, love you all.